Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ನಾವಿವತ್ತು ಟೆಕ್ಸಸ್ ಮಾರ್ಟ್ಗೆ ಬಂದಿದ್ವಿ ಶಾಪಿಂಗ್ ಮಾಡೋಣ ಅಂತ. ಸಂಜೆ ಸುಮ್ಮನೆ ಆಚೆ ಹೋಗ್ಬಿಟ್ಟು ಬರೋಣ ಒಂದು ರೌಂಡು ಅಂತ ಬಂದ್ವಿ. ಸೊ ತುಂಬ ಆಲ್ಮೋಸ್ಟ್ ವರ್ಷಗಟ್ಟಲೆ ಆಗಿತ್ತು ಇಲ್ಲಿ ಬಂದು. ಸರಿ ನೋಡೋಣ ಹೇಗಿದೆ ಕಲೆಕ್ಷನ್ ಅಂತ ಬಂದ್ವಿ. ಬಟ್ ಎಷ್ಟೊಂದು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಆ್ಯಂಡ್ ಇವತ್ತು ನಾನು, ನಮ್ಮಪ್ಪ, ನಮ್ಮಮ್ಮ, ವೀರು, ಸ್ನೇಹ ಮತ್ತು ಸುಹಾಸ್ ಇಷ್ಟು ಜನ ಬಂದಿದ್ದಿದ್ದು. ಸೊ ತುಂಬ ಚೆನ್ನಾಗಿತ್ತು. ನಾನು ಒಂದಷ್ಟು ಐಟಮ್ ತೊಗೊಂಡೆ, ಸ್ನೇಹ ಒಂದಷ್ಟು ಬಟ್ಟೆ ಎಲ್ಲ ತೊಗೊಂಡ್ಲು. ಸೊ ಹೇಗಿದೆ ಕಲೆಕ್ಷನ್ ಏನು ಅಂತ ತೋರಿಸ್ತೀನಿ ಬನ್ನಿ. ಇವತ್ತಿನ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಆಯಿತಾ? ಆ್ಯಂಡ್ ಈ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳ್ಬಿಡ್ತೀನಿ. JP Nagar 7th phase Texas Mart ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡ್ಬೋದು. ಸೊ ನಿಮಗೆ ತುಂಬ ಈಸಿಯಾಗಿ ಲೊಕೇಶನ್ ಸಿಕ್ಬಿಡುತ್ತೆ. ಲಾಸ್ಟ್ ಟೈಮ್ ತುಂಬ ಜನ ವಿಶಾಲ್ ಮಾರ್ಟ್ ಎಲ್ಲಿ ಬರುತ್ತೆ ಅಂತ ಕೇಳ್ತಾ ಇದ್ರಿ. ಇದು JP Nagar 8th phase BK circle ಹತ್ರ ಸಿಗುತ್ತೆ. ಸೊ ಎರಡು ಕಡೆ ಕಲೆಕ್ಷನ್ಸ್ ಚೆನ್ನಾಗಿರುತ್ತೆ. ಇಲ್ಲಿ ಎಸ್ಪೆಷಲಿ ಮಕ್ಳಿಗೆ ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಸತಿ ತುಂಬ ಕಮ್ಮಿ ಪ್ರೈಸಲ್ಲಿ ನಿಮಗೆ ಬಟ್ಟೆಯಲ್ಲಿ ಸಿಗುತ್ತೆ. ಅಂದರೆ 40 ರುಪೀಸ್, 50 ರುಪೀಸ್ಗೆಲ್ಲ ಸಿಗುತ್ತೆ. ಆವಾಗ ಮಕ್ಕಳಿಗೆ ಡೈಲಿ ವೇರ್ಗೆ ಹಾಕೋಕ್ಕೆ ಚೆನ್ನಾಗಿರುತ್ತೆ ಅಲ್ವಾ? ಸೊ ತೊಗೊಬೋದು. ಮಕ್ಕಳು ಬೇಗ ಬೆಳೀತಾ ಇರ್ತಾರೆ, ಎಲ್ಲ ಗಲೀಜು ಮಾಡ್ಕೊತಾ ಇರ್ತಾರೆ. ಸೊ ಮನೇಲಿ ಹಾಕೋಕ್ಕೆ ನನಗೆ ಇಷ್ಟ ಆಗುತ್ತೆ. ಇನ್ನು ಒಂದೊಂದು ಸತಿ ನಿಜವಾಗ್ಲೂ ಒಳ್ಳೆ ಕ್ವಾಲಿಟಿ ಬಟ್ಟೆಗಳು ಇಲ್ಲಿ ಸಿಗುತ್ತೆ. ಆ್ಯಂಡ್ ಇನ್ನೊಂದು ಏನಂದರೆ, ನಿಮಗೆ ತುಂಬ ಪೇಷನ್ಸ್ ಇರಬೇಕಪ್ಪ ಇಲ್ಲಿ ಬಟ್ಟೆ ಹುಡ್ಕೋಕ್ಕೆ. ಯಾಕಂದರೆ ತುಂಬ ಹಾಕ್ಬಿಟ್ಟಿರ್ತಾರೆ ಲಾಟು, ಅದರಲ್ಲಿ ನಿಮ್ಗೆ ಹುಡುಕಿ ತಗೋಬೇಕಲ್ವಾ? ಸೊ ಹಾಗಾಗಿ. ಆ್ಯಂಡ್ ಇನ್ನೊಂದು ಏನಂದರೆ, ನೀವು ಸ್ಯಾಟರ್ಡೆ ಸಂಡೇ ಬರಬೇಡಿ. ಅದರಲ್ಲೂ ಸಂಡೇ ಅಂತೂ ಬರಲೇಬೇಡಿ ಇಲ್ಲಿಗೆ. ಎಲ್ಲನೂ ಚೆನ್ನಾಗಿ ಪಿಕ್ ಮಾಡಿಬಿಟ್ಟಿರ್ತಾರೆ, ಆಯ್ಸ್ಕೊಂಡ್ಬಿಟ್ಟಿರ್ತಾರೆ ಎಲ್ಲರೂ. ಸೊ ನಾನು ಏನು ರೆಕಮೆಂಡ್ ಮಾಡ್ತೀನಿ ಅಂದರೆ, ಥರ್ಸ್ಡೇ ಇಲ್ಲ ಫ್ರೈಡೇ ಬನ್ನಿ. ಬೆಸ್ಟು ಫ್ರೈಡೇ ಬನ್ನಿ. ಫ್ರೈಡೇ ಬಂದರೆ ಸ್ಯಾಟರ್ಡೆ ಸಂಡೇ ವೀಕೆಂಡ್ಗೆ ಎಲ್ಲ ಹೊಸ ಕಲೆಕ್ಷನ್ಸ್ ಹಾಕಿರ್ತಾರೆ. ಸೊ ನೀವು ಫ್ರೈಡೇ ಬಂದರೆ ಕಲೆಕ್ಷನ್ಸ್ ಚೆನ್ನಾಗಿರುತ್ತೆ, ಪಿಕ್ ಮಾಡ್ಕೊಂಡು ಹೋಗ್ಬೋದು. ಅದರಲ್ಲೂ ಫ್ರೈಡೇ ಆಫ್ಟರ್ನೂನ್ ಇಲ್ಲ ಈವ್ನಿಂಗ್ ಹಂಗೆ ಬಂದು ಪೇಷನ್ಸಾಗೆ ನಿಂತ್ಕೊಂಡು ಆರಾಮಾಗಿ ಹುಡ್ಕೊಂಡು ತೊಗೊಂಡೋಗಿ ಮನೇಲಿ ಹಾಕ್ಕೊಳ್ಳೋಕ್ಕೆ ಒಂದೊಂದು ಸತಿ ಚೆನ್ನಾಗಿರೋ ಪಾರ್ಟಿ ವೇರೆಲ್ಲ ಸಿಗುತ್ತೆ. ಸೊ ನೋಡಿ ನೀವು ಬೈ ಮಾಡ್ಬೋದು, ಆಯಿತಾ? ನನಗೆ ಓಕೆ ಓಕೆ ಅಂತ ಅನಿಸುತ್ತೆ. ಒಂದೊಂದು ಸತಿ ಚೆನ್ನಾಗಿರೋ ಸಿಗುತ್ತೆ ನನಗೆ, ಒಂದೊಂದು ಒಳ್ಳೆ ಡೆನಿಮ್ ಕಲೆಕ್ಷನ್ಸ್ ಎಲ್ಲ ಸಿಗುತ್ತೆ. ಆ್ಯಂಡ್ ಇಲ್ಲಿ ಕ್ಯಾಟಗರಿ ಮಾಡಿರ್ತಾರೆ, ಅಂದರೆ ಸೈಜಸ್ ಮೇಲೆ small size, M size, L size ಅಂತೆಲ್ಲ. ಇಲ್ಲಿ ನನಗೆ ತೊಗೊಳ್ಳೋ ಸೈಜಸಲ್ಲಿ ನನಗೆ ಎಲ್ ಸೈಜ್ ಓಕೆ ಅನಿಸುತ್ತೆ. ನನಗೆ ಎಮ್ ತುಂಬ ಸ್ವಲ್ಪ ಟೈಟ್ ಅನಿಸುತ್ತೆ, ಎಲ್ ಪರ್ಫೆಕ್ಟಾಗಿ ಫಿಟ್ ಆಗುತ್ತೆ. ಸೊ ನಾನು ಇಲ್ಲಿ ಬಂದರೆ ಯಾವಾಗಲೂ ಲಾರ್ಜ್ ಸೈಜ್ ಬಟ್ಟೆನೇ ತೊಗೊತೀನಿ. ಸೊ ಚೆನ್ನಾಗಿರುತ್ತೆ, ನೀವು ನೋಡಿ ಮಾಡಿ ತೊಗೊಳ್ಳಿ. ಡ್ಯಾಮೇಜ್ ಇಲ್ಲದೆ ಇರೋ ಥರದ್ದು ಆ ಥರದ್ದು. ಮೋಸ್ಟ್ ಆಫ್ the time ನನಗೆ ಯಾವುದೂ ಇವತ್ತುವರೆಗೂ ಡ್ಯಾಮೇಜ್ ಇರೋ ಥರದ್ದು ಆ ಥರದ್ದೆಲ್ಲ ಸಿಕ್ಕಿಲ್ಲ. ಸೊ ನೀವು ಒಂದು ಸತಿ ಹುಷಾರಾಗಿ ನೋಡಿ ತೊಗೊಂಡು ಹೋಗಿ. ಆ್ಯಂಡ್ ನಮ್ಮ ವೀರು ಅಂತೂ ನಮ್ಮ ಅಪ್ಪನ ಫುಲ್ ಆಟ ಆಡಿಸ್ತಾ ಇದ್ದ. ನಾವು ಫುಲ್ಲು ಶಾಪಿಂಗ್ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ವಿ. ನಾನು, ಸ್ನೇಹ, ಸುಹಾಸು. ನಮ್ಮಮ್ಮ ಸ್ವಲ್ಪ ವೀಡಿಯೋ ಮಾಡಿಕೊಡ್ತಾಯಿದ್ರು. ನಮ್ಮ ಅಪ್ಪಂಗಂತೂ ಫುಲ್ ಆಟ ಆಡಿಸ್ತಾ ಇದ್ದ ವೀರು. ನೀವು ನೋಡಿ ಸಖತ್ ಖುಷಿ ಆಗುತ್ತೆ ಹೆಂಗೆ ಆಟ ಆಡಿಸ್ತಾ ಇದ್ದ ಅಂದರೆ. ನಾನು ಈಗ ವೀಡಿಯೋ ವಾಯ್ಸ್ ಓವರ್ ಕೊಡುವಾಗ ನೋಡ್ಬಿಟ್ಟು ಸಖತ್ ಖುಷಿ ಆಗ್ತಾಯಿತ್ತು ನನಗೇನೆ. ಮಕ್ಕಳಂದರೆ ಹೀಗೆ ಅಲ್ವಾ? ಸೊ ಚೆನ್ನಾಗಿತ್ತು. ಆ್ಯಂಡ್ ಇದರಲ್ಲಿ ಏನಾದ್ರು ಆಮೇಲೆ ಹುಡುಕ್ಬಿಟ್ಟು, ಓ ನೀವು ಶಾಪಿಂಗ್ ಮಾಡ್ತಾಯಿದ್ರಿ ಪಾಪ ನಿಮ್ಮಪ್ಪ ನಿಮ್ಮಮ್ಮ ಅವ್ರಿಗೂ ಖುಷಿ ಅವನ ಜೊತೆ ಆಟ ಆಡ್ಕೊಂಡಿರೋದಕ್ಕೆ. ಸೊ ಅವರು ಎಂಜಾಯ್ ಮಾಡಿದ್ದಾರೆ. ನೀವು ಏನು ಆ ಥರ ಕಮೆಂಟ್ ಹಾಕೋಕೆ ಹೋಗಬೇಡಿ, ಅವನ ತುಂಟಾಟಗಳನ್ನೆಲ್ಲ ನೋಡಿ ಎಂಜಾಯ್ ಮಾಡಿ. ಆ್ಯಂಡ್ ಲಾಸ್ಟ್ ವಿಡಿಯೋದಲ್ಲಿ ತುಂಬ ಜನ ಸೈಕಲ್ದು ಲಿಂಕ್ ಕೇಳಿದ್ರಿ. ನಾನು ಆಲ್ರೆಡಿ ಆ ವಿಡಿಯೋ ಕಮೆಂಟ್ ಸೆಕ್ಷನಲ್ಲಿ ಸೈಕಲ್ ಲಿಂಕ್ದು ಪಿನ್ ಮಾಡಿದ್ದೀನಿ ಲಿಂಕ್ನ. ಸೊ ಯಾರ್ಯಾರು ನಿಮಗೆ ಕಮೆಂಟ್ ಮಾಡಿದರೆ ಅವರೆಲ್ಲ ಒಂದು ಸತಿ ಆ ಹಳೆ ವಿಡಿಯೋ ಹೋಗಿ ಕಮೆಂಟ್ ಸೆಕ್ಷನ್ ಚೆಕ್ ಮಾಡಿ, ಸೈಕಲ್ ಲಿಂಕ್ ನಿಮಗೆ ಸಿಗುತ್ತೆ. ಇವಾಗ ಏನಂದರೆ ನವಂಬರಲ್ಲಿ ಚಿಲ್ಡ್ರನ್ಸ್ ಡೇ ಸ್ಪೆಷಲ್ ತುಂಬ ಆಫರ್ ನಡೀತಾ ಇರುತ್ತೆ, ಕೂಪನ್ ಕೋಡ್ ಎಲ್ಲ ಸಿಗುತ್ತೆ ನಿಮಗೆ ಫಸ್ಟ್ ಕ್ರೈಲ್ದು. ಸೊ ಅಂಥ ಟೈಮಲ್ಲಿ ಚೆಕ್ ಮಾಡಿಬಿಟ್ಟು ತೊಗೊಳ್ಳಿ. ಸೈಕಲ್ ಅಂತೂ ಸೂಪರಾಗಿದೆ. ಅದರಲ್ಲೂ 800 ರುಪೀಸ್ 1000 ರುಪೀಸ್ಗೆಲ್ಲ ಸಿಗುತ್ತೆ ಅಂದರೆ ಆರಾಮಾಗಿ ತೊಗೊಬೋದು. ಸೊ ಮಿಸ್ ಮಾಡದೆ ಬೈ ಮಾಡಿ, ಚೆಕ್ ಮಾಡಿ. ಲಾಸ್ಟ್ ವಿಡಿಯೋ ಹೋಗ್ಬಿಟ್ಟು ಸೈಕಲ್ದು ಕಮೆಂಟ್ ಸೆಕ್ಷನಲ್ಲಿ ಲಿಂಕ್ ಇರುತ್ತೆ, ನಾನು ಕಮೆಂಟ್ ಪಿನ್ ಮಾಡಿರ್ತೀನಿ, ಚೆಕ್ ಮಾಡಿಬಿಟ್ಟು ಬೈ ಮಾಡಿ.
ಅಮ್ಮ ಇಲ್ಲ, ಅಮ್ಮ ಇಲ್ಲ, ಅಮ್ಮ ಮಾಡ್ತೀನಿ.
ಎಲ್ಲ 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 ಹೆಂಗ ಬರ್ತಾವ ನೋಡ್ರಿ ಅದು. ಓಡಮ್ಮ, ಓಡ್ಬಾ. ಏಯ್ ಇಲ್ಲ ಸ್ವಾತಿ.
ಅತ್ತೆ ಇಲ್ಲ, ಅತ್ತೆ, ಅತ್ತೆ ನೋಡಲ್ಲಿ, ಅತ್ತೆ ನೋಡಲ್ಲಿ, ಅತ್ತೆ ಇಲ್ಲ. ವೀರು thanks ಕೊಡು.
ಇಷ್ಟ ಆಗ್ಲಿಲ್ವಾ? ಚೆನ್ನಾಗಿಲ್ಲ ಎಲ್ಲ ಜಿಗ್ಗ ಜಿಗ್ಗ ಐಸ್ಕೊಂಬಿಟ್ಟವ್ರೆಲ್ಲ ಅಲ್ವಾ? ಹ್ಮ್.
ಏ ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ.
ಹಾ.
ವಿಶಾಲ್ ಮಾರ್ಟಲ್ಲೇ ಪರವಾಗಿಲ್ಲ, ಇಲ್ಲಿ ಜಾಸ್ತಿನೇ ಇದೆ ರೇಟ್. ಇಲ್ಲ ಮಮ್ಮ.
ನಡಿ ನಡಿ, ಅಲ್ಲ ಅಮ್ಮ ಕರೀತಾ ನಡಿ. ಏ ಹೋಗು, ಗೊಕ್ಕವನ ಹೋಗಿ ಹಿಡ್ಕೋತೇನೆ. ಕಳ್ಳ ಹಿಡ್ಕೊಪ್ಪ.
You trying this, but it's tiny also like this.
ಚೆನ್ನಾಗದ.
ಏನಾಯ್ತು? ಎಲ್ಲಿ ನಿಂದು? ಎಲ್ಲೋಯ್ತು? ಯಾಕೆ ಯಾಕೆ ಕಿಚ್ಚದು? ಸೆಟ್ ಇದೆ ನೋಡಮ್ಮ.
ಹಾಂ.
ಇದು ಸ್ಲೀವ್ಲೆಸ್ಸಾ?
ಹಾಂ.
ಅದು ಚಡ್ಡಿ ಮನೇಲಿ ಹಾಕೊಳ್ಳೋ ಚೆನ್ನಾಗಿರ್ತಲ್ಲ ಅಲ್ವಾ?
ಸೆಕೆಗಾಲಕ್ಕೆ. ಹ್ಞೂ.
ಇದರ ನನ್ನ ಸೈಜ್ ಅಲ್ವಲ್ಲ?
ಹಾಂ.
ಅದು ನನ್ನ ಸೈಜ್ ಅಲ್ಲ, ನನ್ನ ಸೈಜ್ ಇಲ್ಲಿದೆ. ಹ್ಞೂ ಇದೆ.
ಚೆನ್ನಾಗಿಲ್ಲ ಅದು.
ಏ ಇದು ಅದಲ್ಲ, ಏನೋ ಬೇರೆ ಟಾಪ್.
ಹೆಂಗ್ ಆಡ್ತಾವ್ ನೋಡು ಸ್ವಾತಿ. ತಿಂದಿರೋದು ಒಂದ್ ಮೊಟ್ಟೆ. ಹಾ, ಕಳ್ಳ.
ಇದೆಲ್ಲ ಮಿಕ್ಸು ಮಾಡ್ಬಿಟ್ಟವ್ರು.
ಹ್ಮ್.
ಇದು XXL. ಇಲ್ಲಿ ನೋಡು.
ಚೆನ್ನಾಗದ. ಹ್ಮ್. ಇದು ಏನು ಚೆನ್ನಾಗದ.
ಏ ಅವಳು ಬರೀ ಅಂತ ಹಾಕ್ತಾಳೆ ಬಾ.
ಇಂಥವು ಹಾಕೋದವಳು, ಇಂಥವು.
ಹಾ ಕರೆಕ್ಟ್.
ತಗೊಂಡೆ.
ಇದೆ ಇದು ಇದು ಚಡ್ಡಿ ತರ, ಬಟ್ 800 ರುಪೀಸ್ ಅಂತೆ.
ಇದು ಬೇಡ. ಮಾಡಕ್ಕೆ ಸಾಲ.
ಇಲ್ಲೋದ ಇಲ್ಲಿ ಜಾಗ ಬಿಡ್ರಿ.
ಎಲ್ಲ ಅವರು
ಎಲ್ಲ ಮುಂದೆ
ಎಲ್ಲ
ಉಸ್ಕೊಂಡು ಏನ್ ಆಟ ಆಡ್ತಾವನೆ ಅಂತ ನಾನು ಹುಡುಕ್ಬೇಕಂತೆ. ಎಲ್ಲಿದ್ಯೋ ದಂಗ? ಹಿಂಗೆಲ್ಲ ಉಸ್ಕೊತಾನೆ. ಹೋಗೋಗಿ ನಾವು ಇಲ್ಲ ಸುಮ್ನೆ ಹಂಗೆ ನಿಂತಿರ್ತಾನೆ. ಇಲ್ಲ ನೋಡ್ರಿ, ಇವನ್ ಏನ್ ಆಡ್ತಾನೆ ಅಂತ. ಕೊಳ್ಳ ಕೊಳ್ಳ ಕೊಳ್ಳ. ವಾ ಹೋಗೋಣ, ಅಮ್ಮ ಬೂಮ್ ಬೂಮ್ ಅಂಟಾಯ್ತು. ವಾ ವಾರೇ.
ಅಮ್ಮ ಹೋಯ್ತು, ಅಮ್ಮ ಹೋಯ್ತು,
ಹೋಯ್ತದಮ್ಮ.
ಮಮ್ಮ ಹೊಂಟೋಯ್ತು.
ಸಖತ್ ಆಡ್ತಾನೆ ಅಲ್ಲ, ಹೋಗ ಉಸ್ಕೋತಾನೆ. ಇಲ್ಲ ನೋಡ್ರಿ, ಕಾಲು ಮಕ ಕಾಣಿಸಲ್ಲ, ಕಾಲ್ ಕಾಣ್ತದೆ. ಏ ವೀರು, ಅಮ್ಮ ಹೋಯ್ತು. ಏ ಚೆನ್ನಾಗದೆ ಇದು. ಹ್ಮ್.
ಎರಡೂ ಒಂದೇ ಥರ ಆಯಿತು.
ಎಲ್ಲಿ ಸರ್? ಇದಾ ಇದಾ?
ಯಾವುದು? ಇದು ಇದು ತಗೋ. ಡಿಫ್ರೆಂಟ್ ಇರುತ್ತೆ ಅಲ್ವಾ?
ಅದು ನನ್ನ ಸೈಜ್ ಅಲ್ಲ. ಅದು ಎಮ್ ಸೈಜು, ನಂದು ಎಲ್ ಸೈಜು.
ಇದು ಹಾಂ, ಎಲ್ ಎಮ್ ದೊಡ್ಡದ ಎಲ್ ದೊಡ್ಡದ?
ಎಲ್ಲು ಎಲ್ ದೊಡ್ಡದು, ಎಮ್ ಚಿಕ್ಕದು
ತಗೋ, ಓಲೆ ಇದೆ, ಡೈಲಿ ಯೂಸ್ಗೆ ಆಯ್ತಾವ, ಹಾಕೋ.
ಅಲ್ವಾ?
ಹ್ಞೂ,
ಇದ್ರಲ್ಲಿ ಪಾಕೆಟ್ ಎಲ್ಲ ಇದೆ.
ನಮ್ಮ ಯಜಮಾನ್ರಂಗೆ ನನ್ನ ಮೊಮ್ಮಗ ಚಳ್ಳೆಹಣ್ಣು ತಿನ್ನಿಸ್ತಾವನೆ.
ಏಯ್,
ಹೆಂಗ ಅವಸ್ಕೊಂಡು ಅಪ್ಪಂಗೆ
ಅಲ್ಲಿ ಅಲ್ಲಿ ಹೊಂಟದಪ್ಪ
ಅಲ್ಲಿ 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 ನೋಡ್ರಿ.
ವೀರನ.
ಅಯ್ಯೋ ಅಮ್ಮ ಅಮ್ಮ, ಅಲೋಕ್ ಅವಸ್ಕೊಂಡು ನಿಂತ್ಕೊಂಡ. ಏನ್ ಆಡ್ತಾವನಿ ಅಂದ್ರೆ ಏನ ಅಲ್ಲೇ ಅಲ್ಲೇ ಮುಂದೆ. ಹ್ಞೂ, ಅಲ್ಲಿ ಇಲ್ಲಿ, ಹಾ ಅಲ್ಲಿ. ಯಪ್ಪ ಅಂದೆ, ಹೆಂಗ ಆಡ್ತಾ ಇದೆ ಗೊತ್ತಾ? ಬಂಗಾರ ಆಡ್ದಂಗ ಆಡ್. ಸ್ವಾತಿ ಸ್ವಾತಿ ಇಲ್ಲೋಡು, ಸ್ವಾತಿ ಸ್ವಾತಿ ಇಲ್ಲೋಡು. ಏ ತೆಗಿ ಇದು ಏನೋ ನಿಂದು ಕೆಲ್ಸ ಯಪ್ಪ, ಯಾವ್ದೋ ಟಾಪ್ ಬಿಡೋ ರಾಜು.
ಕಬ್ಬಣಗಳವೆ. ಏಯ್, ಕಬ್ಬಣಗಳು ಕಣೆ, ಹೊಡಿತವೆ.
ವರ್ಕರ್ಸ್ ತುಂಬಾ ಕಷ್ಟ ಸಿಗುತ್ತೆ.
ಅಯ್ಯೋ,
ಅಯ್ಯೋ
ಇಲ್ಲ ನೋಡ್ರಪ್ಪ ಸ್ವಾತಿ, ಇಲ್ಲಿ ನೋಡಿ.
ವೀರು ನಡಿ.
ಸಾಕು, ಅವ್ಳು ಇಷ್ಟು ಹಿಡ್ಕೊಂಬಿಟ್ಲು ಸ್ನೇಹ, ನೀನ್ ಇನ್ನ ಎರಡೇ ಹಿಡ್ದಿದೀಯಲ್ಲ ಸ್ವಾತಿ.
ನಂಗೆ
ಇನ್ನೂ ಅಷ್ಟೇ.
ಆ
ಸೆಟ್ ಆಗಲ್ಲ.
ಅವ್ರ ಹತ್ರ ಮಸ್ತನಾಗೈತೆ ಅದು.
ಹಾ,
ನಂಗೆ ಇದು ಇಷ್ಟ ಆಯ್ತು, ಬಟ್ ಇದು ಚಡ್ಡಿ ತರ
ಹಾಕೊಂಡ್ಮೇಲೆ ತುಂಡಾಯ್ತಾವ ಸ್ವಾತಿ ಅವು. ಇಲ್ಲಿ ಗಂಟ ಬಂದ್ರೆ ಓಕೆ.
ಚೆನ್ನಾಗಿದೆ ಅದು.
ಇದು ಚೆನ್ನಾಗುತ್ತೆ ಸ್ವಾತಿ. ಹ್ಮ್ ಸ್ವಾತಿ
ಚೆನ್ನಾಗೈತೆ.
ಎಲ್ಲ ಇಡೀ ಈ ಕಡೆ ಹಿಡ್ಕೊ ನೀನು, ತಗೋ, ಚೆನ್ನಾಗಿದೆ. ದೊಡ್ಡದಾಗಿರೋದೇ ತಗೋ, ಟೈಟಾಗಿರೋ ತಗೋಬೇಡ ನೀನು.
ಇದಾಗಲ್ವಾ? ಆಗುತ್ತೆ,
ಚಿಕ್ಕದ ದೊಡ್ಡದ
ಚಿಕ್ಕದೇ ಬಟ್ ಆಗುತ್ತೆ. ಇದು ದೊಡ್ಡದಾಗಿ ದೊಗ್ಲ ದೊಗ್ಲ
ಹೀರೋ, ಅಲ್ಲಿ ಕಬ್ಬಣ ಹೊಡಿಯುತ್ತೆ.
ಏನೋ
ಬಟ್ 700. ಏನ್ ಸೈಜ್ ಅಮ್ಮ?
ಗೊತ್ತಿಲ್ಲ.
ಯಾರಿಗೆ?
ನನ್ನ ಸೈಜ್.
ನಿಂದ?
ಅಮ್ಮ, ಇದಾಕೋ, ಇದಾಗುತ್ತೆ.
ಹ್ಞೂ.
ಅವ್ಳು ಕುತ್ಕೊಂಡು ಹಾಕು.
ಎಷ್ಟು ಸೈಜ್ ನೋಡು, ದುಡ್ಡು ಎಷ್ಟು ನೋಡು, ಕಮ್ಮಿದು ಬೇಡವೆ ಅಷ್ಟು ದೊಡ್ಡದು.
ದುಡ್ಡು 600 ರೂಪಾಯಿ ತಗೋ. ಚೆನ್ನಾಗಿದೆ ಬ್ರ್ಯಾಂಡು.
ಬೇರೆದ್ರ ನೋಡು.
ಇದು ಟ್ರೈ ಮಾಡಮ್ಮ, ಸೈಜ್ ನೋಡೋಣ. ಸೈಜು.
ಏ ವೀರು, ಏ ನೋ ನೋ, ಅವ್ರದ್ದದು.
ವೀರಣ್ಣ.
ಜಾಸ್ತಿ.
ಹಿಡ್ಕೋ ರಾಜು, ಹಿಡ್ಕೋ ರಾಜು, ತೋರ್ಸು.
ಈ ಬ್ರ್ಯಾಂಡ್ ಚೆನ್ನಾಯ್ತೀರಪ್ಪ.
ಆಗುತ್ತೆ ಸರ್. ಸ್ವಾತಿ.
ಪೇಪರ್ ತೆಗ್ದ್ಬಿಟ್ಟು ಹಾಕೊಂಡ?
ಹ್ಞೂ, ಪೇಪರ್ ಇಲ್ಲ ಅದ್ರಲ್ಲ, ಅದೇ.
ಲೂಸಾ ಟೈಟಾ?
ಕರೆಕ್ಟಾಗದೆ, ಚೆನ್ನಾಗದೆ.
ಅದೇ ತಗೋ, ಅದೇ ತಗೋ.
ಹಾಂ,
ಬ್ರ್ಯಾಂಡ್ ಚೆನ್ನಾಗೈತೆ.
ಸಖತ್ತಾಗದ ರಾಜು.
ಹಾಂ, ಅದಕ್ಕೆ.
ಹಾಸ್ಪಿಟ್ಲಿಗೆ ಎಲ್ಲಾರು ಹೋದಾಗ ಹಾಕೋಗ್ಬೋದು.
ಹ್ಞೂ, ತಗೋ, ಸಖತ್ತೈತೆ ಬ್ರ್ಯಾಂಡು.
ಹಾಂ,
ಇಲ್ಲ, ಹ್ಞೂ, ನಿಜವಾಗ್ಲೂ ಚೆನ್ನಾಗಿದೆ.
ಚೆನ್ನಾಗದಾ? ಇದು ಬಿಟ್ರೆ ಬೇರೆ?
ನೋಡೋಣ ಬಾ.
ನೀನೇ
ಅಪ್ಪ, ಅದ್ ಕೈಲಿ ಇಟ್ಕೊಂಡಿರಪ್ಪ, ಆದ್ರೆ ಸೈಜ್ ಸಿಗಲ್ಲ ಸುಮ್ಮನೆ.
ನೀನೇ.
800 ರೂಪಾಯಿ ಆಯ್ತಲ್ಲ.
ಇರ್ಲಿ ತಗೋ, ಬ್ರ್ಯಾಂಡ್ ಚೆನ್ನಾಗೈತೆ. ಅದು ಒರಿಜಿನಲ್ ತ್ರಿಬಲ್ ನಾಲ್ಕು ಅಷ್ಟಿರುತ್ತೆ.
ಕ್ವಾಲಿಟಿ ಹೆಂಗಿದೆ ಹೇಳು, ಹೂವು ಇದ್ದಂಗೆ ಅದೇ.
ನಾ ಅದಕ್ಕೆ ಹೇಳ್ತಾ ಚೆನ್ನಾಗಿದೆ ಬ್ರ್ಯಾಂಡ್. ಅದ್ರ ಮೇಲೆ ಏನ್ ಸೈಜ್ ಇದೆಯಪ್ಪ? 38ಆ 39ಆ? ಸೈಡಲ್ಲಿ ಇರುತ್ತೆ ನೋಡು.
5 5
ಅಲ್ಲಪ್ಪ, ಸೈಡಲ್ಲಿ 39 ಅಂತ ಇರುತ್ತೆ.
39.
39. ಹ್ಞೂ.
Brand.
ಅಮ್ಮ, ಈ ಥರದ್ದು ಬೇಕಾ ನೋಡು. ಅದಿದೆ, ಇದೊಂದು ಸ್ಟ್ರಾಪ್ ಇರೋ ಥರದ್ದು ಇದೆ.
ಇದೆಷ್ಟು?
ಸೇಮೆ ಇದು ನೋಡು.
ಎಷ್ಟಿದು?
ಎಲ್ಲ ಸೇಮೆ ಹಾಕಮ್ಮ, ಯಾವ್ದು ನಿನಗೆ ಚೆನ್ನಾಗಿದೆ ಅದನ್ನ ಹಾಕೋ.
ಇದು
ಹಾಂ, ಅದು ಚೆನ್ನಾಗಿದೆ. ನಿಂಗೆ ಇದಂದ್ರೆ ಸುಮ್ಮನೆ ಹಿಂಗೆ ಹಾಕಿ ಹಿಂಗೆ ಹಾಕೋ ಥರ ಇರುತ್ತೆ. ಇದು ಸ್ಟ್ರಾಪು ಇದೆ, ಅಪ್ಪನ ಕೈಯಲ್ಲಿ ಇದೆಯಲ್ಲ ಅದು ಬೇರೆ. ಎಲ್ಲ ಅಪ್ಪ ಅವನಿಂದ ಓಡ್ತೈತೆ ಅನ್ಸುತ್ತೆ.
ಪಾ.
ಅತಿ ಚಿಕ್ಕದಿರೋದು.
ಇಲ್ಲ, ಇದು.
ಚಿಕ್ಕದಿರೋದು ಇದು.
ಅಪ್ಪ.
ಅತಿ ಚಿಕ್ಕದು.
ಹೌದಾ?
ಆಗಲ್ಲ, ಫುಲ್ ಟೈಟು.
ಬಟ್ ತೆಗಿ. ಅಲ್ಲ ಅಲ್ಲ, ಅದಕ್ಕೆ ಅದ್ ನೋಡು ಹೆಂಗಿದೆ. ಇದೊಂದು ಪಟ್ಟಿ ಇತ್ತು ಅದಕ್ಕೆ.
ಇದು ಚೆನ್ನಾಗದ.
ಇದೇ ಕರೆಕ್ಟ್ ಆಗಿದೆ.
ಇದಾ ಅದ ನೋಡು.
ಓನೆ, ಅದೇ ಚೆನ್ನಾಗದೆ ಬಿಡು.
ಹಾ, ನಾನು ಅದೇ ಹೇಳ್ತಾರೆ, ಬ್ರ್ಯಾಂಡ್ ಅದು. ಇನ್ಯಾವುದು ಅಷ್ಟು ಚೆನ್ನಾಗಿರೋದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಪಾತ್ರೆಗಳು. ವೆಯ್ಟ್ ಇದೆ. ಇಲ್ಲೇ ಇದ್ದಾನೆ, ಇಲ್ಲೇ ಇದ್ದಾನೆ. ಸುಹಾಸ್.
ರೋಲ್ ರೋಲ್.
ಏನಿದು? ಯಾವ ಕಡೆಯಿಂದನೂ ಓಲಿಲ್ಲ.
Weight, paper weight, paper weight. ಅಮ್ಮ, ವೀರು, ಸುಮ್ಮನೆ.
ಇದನ್ನ ಎತ್ತಕ್ಕಾಯ್ತದ? ತಲೆ ಮೇಲೆ ಬಿದ್ದರೆ ಏನು ಮಾಡೋದು?
ನೋಡಿ, ತೂಕ ನೋಡು. ಇದು ನೋಡು. ಇದು ತಗೋ, ಚೆನ್ನಾಗಿರುತ್ತೆ.
ನಾ ಅದೇ ಹೇಳಿದ್, ವೆಯ್ಟ್ ಇದೆ.
ರೇಟ್ ಅದ, ಚೆನ್ನಾಗಿದೆ. ತೂಕ ಇಲ್ಲ ಸ್ನೇಹ.
ಎಷ್ಟು ಪಾತ್ರೆ ಬಂದರೂ ಸಾಲಲ್ವೇನ?
ಸುಮ್ಮನೆ ಇರು ನೀನು.
ಆ್ಯಂಡ್ ನೋಡಿದ್ರಲ್ಲ, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಆ್ಯಂಡ್ ಸಂಜೆ ಆಗಿದ್ರಿಂದ ಒಂದು ಸ್ವಲ್ಪ ಪಾನಿಪುರಿ ಏನಾದ್ರು ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಇಲ್ಲೇ ಬಂಗಾರಪೇಟ್ ಚಾಟ್ಸಿಗೆ ಬಂದ್ವಿ. ಸೊ ಇಲ್ಲೂ ಚೆನ್ನಾಗಿರುತ್ತೆ. ನಂಗೆ ಇಲ್ಲಿ ಏನಂದರೆ ವೀಕೆಂಡ್ಸಲ್ಲಿ ಫ್ಲೇವರ್ಡ್ ಪಾನಿ ಇಟ್ಟಿರ್ತಾರೆ, ನಂಗೆ ಅದು ಸಖತ್ ಇಷ್ಟ ಆಗುತ್ತೆ. ಸೊ ಒಂದು ಸ್ವಲ್ಪ ಮಸಾಲೆ ಪುರಿ, ಪಾನಿಪುರಿ ಎಲ್ಲ ತಿಂದ್ಕೊಂಡು ಹೋದ್ವಿ. ಸೊ ಹೀಗಿತ್ತು ನಮ್ಮ ಈವ್ನಿಂಗ್, ನಿಜವಾಗ್ಲೂ ಚೆನ್ನಾಗಿತ್ತು. ಈ ಥರ ಫ್ಯಾಮಿಲಿ ಎಲ್ಲ ಈ ಥರ ಚಾಟ್ಸ್ ತಿನ್ನೋಕ್ಕೆ ಮತ್ತು ಈವ್ನಿಂಗ್ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಬಂದು ತುಂಬ ದಿವಸನೇ ಆಗೋಗಿತ್ತು. ಅದರಲ್ಲೂ ನಮ್ಮನ ಜೊತೆ ಈ ಥರ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾ ಇರೋದು ಸಖತ್ ಖುಷಿ ಕೊಡ್ತು. ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಎಷ್ಟೊತ್ತು ಆರಾಮಾಗಿ ನಾವು ಸಂಜೆ ಆರಾಮಾಗಿದ್ವಿ. ಆ್ಯಂಡ್ ಇವಾಗ ನೀವು ಕೇಳ್ಬೋದು ಸ್ವಾತಿ ಸುನಿಯಲ್ಲಿ ಅಂತ, ಅವರು ಕೆಲಸ ಇತ್ತು, ಸೊ ಅವರು ಬಂದಿಲ್ಲ. ಆ್ಯಂಡ್ ಅವ್ರಿಗೆ ಏನಂದರೆ ಈ ಥರ ಎಲ್ಲ ಬರೋಕ್ಕೆ ಆಗಲ್ಲ, ಸ್ವಲ್ಪ ಅವ್ರಿಗೆ ಮೈಗ್ರೇನ್, ಆಮೇಲೆ ಈ ಥರ ಜನ ಜಾಸ್ತಿ ಅದೆಲ್ಲ ಅವರು ಇಷ್ಟಪಡೋದಿಲ್ಲ. ಸೊ ನಾನು ಫೋರ್ಸ್ ಮಾಡೋದಿಲ್ಲ, ನಮಗೇನು ಇಷ್ಟ ಅದು ಮಾಡ್ತಾ ಇರಬೇಕು ಅಂತ ಅಷ್ಟೇ. ಸೊ ಅವ್ರೇನಂದರೆ ನಾನು ಸುನಿ ಇಬ್ಬರೇ ಎಲ್ಲರೂ ಆಚೆ ಸುತ್ತಾಡ್ಕೊಂಬರೋದು ಆ ಥರ ಎಲ್ಲ ಅವ್ರು ಸ್ವಲ್ಪ ಇಷ್ಟಪಡ್ತಾರೆ. ಸೊ ಆ ವೀಕೆಂಡಲ್ಲಿ ಆ ಥರ ಹೋಗಿ ಬರೋದು. ನಾವೇನಾದ್ರು ಸಂಜೆ ಹೊತ್ತು ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ಸುಹಾಸು ಕೂಡ ಈವೆಂಟ್ ಇರಲಿಲ್ಲ, ಸೊ ಹಾಗಾಗಿ ಅವನು ಬಂದ. ಸೊ ಚೆನ್ನಾಗಿತ್ತು. ಆ್ಯಂಡ್ ಇವು ನೋಡಿ ತರಲೆ ಅಂದರೆ ತರಲೆ ಆಯಿತಾ, ಸರಿಯಾಗಿ ಊಟ ಮಾಡ್ತಾಯಿಲ್ಲ ಏನಿಲ್ಲ, ಬಟ್ ಆಟ ಮಾತ್ರ ಚೆನ್ನಾಗಿ ಆಡ್ತಾ ಇದ್ದಾನೆ. ಅವನು ಹಿಡಿಯೋದೇ ಒಂದು ದೊಡ್ಡ ವಿಷಯ. ಈ ಥರ ಆಚೆ ಎಲ್ಲರೂ ಬಂದರೆ ಅವನು ಒಂದೇ ಆಟಗಳು ತೋರಿಸ್ತಾ ಇರ್ತಾನೆ, ಅಂದರೆ ಎತ್ಕೊಳ್ಳೋಂಗಿಲ್ಲ, ಅವ್ನು ಫುಲ್ಲು ಓಡಾಡ್ತಾ ಇರಬೇಕು, ಆಮೇಲೆ ಅವ್ನು ಏನು ಕೇಳ್ತಾನೆ ಅದು ಕೊಡಬೇಕು, ಆ ಥರ ಎಲ್ಲ. ಆ್ಯಂಡ್ ಅವನು ಒಂಚೂರು ಪಾನಿಪುರಿ ಎಲ್ಲ ತಿಂದ, ಪೂರಿ ಎಲ್ಲ. ಸೊ ಹೀಗಿತ್ತು ವ್ಲಾಗ್. ಆ್ಯಂಡ್ ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ. ನಾನು ಮತ್ತೆ ಇನ್ನೊಂದು ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಲ್ಲ, bye, lots of love, thanks for watching.